ಹೆಂಗಸರು ನಿಮ್ಮನ್ನು ಇಷ್ಟಪಡುತ್ತಿದ್ದರೆ ಅಥವಾ ಸ್ತ್ರೀಯರು, ಹುಡುಗಿಯರು ನಿಮ್ಮನ್ನು ತುಂಬ ಇಷ್ಟಪಡುತ್ತಿದ್ದರೆ ಅವರು ಕೊಡುವ ಕೆಲವು ಸೂಚನೆಗಳು ನಿಮಗೆ ಗೋಚರಿಸುತ್ತದೆ. ಒಂದು ವೇಳೆ ಅವರು ಕೊಡುವಂತಹ ಇಂತಹ ಸೂಚನೆಗಳಿಂದ ನಿಮ್ಮ ಜೀವನದಲ್ಲಿ ಅವರು ಪ್ರವೇಶ ಮಾಡಲು ಇಷ್ಟಪಡುತ್ತಿದ್ದಾರೆ ಅನ್ನುವ ಅರ್ಥ ಸಿಗುತ್ತದೆ. ಕೆಲವು ಸೂಚನೆಗಳು ಯಾವುದು ಮತ್ತು ಹೇಗೆ ಅವರು ನಿಮ್ಮನ್ನು ನೋಡುತ್ತಾರೆ ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗಳಿಗೆ ಲೈಕ್ ಮಾಡಿ. ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳು ಏನೇ ಇದ್ದರೂ ಪರಿಹಾರ ಮಾಡಿಸ್ಕೋಬೇಕು ಅನ್ನೋದಾದರೆ ಪ್ರಧಾನ ತಾಂತ್ರಿಕರು, ದೈವಜ್ಞರು, ಗುರುಗಳು ಆದ ಶ್ರೀ ಶೇಷಗಿರಿ ಭಟ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಪ್ರತಿಯೊಂದು ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನಿಮಗೆ ತಿಳಿಸ್ಕೊಡ್ತಾರೆ. ಪ್ರೀತಿಯ ವಿಚಾರದಲ್ಲಿ ಗಂಡಸರಾಗಿರಬಹುದು, ಹೆಂಗಸರಾಗಿರಬಹುದು, ಇಬ್ಬರಲ್ಲೂ ಸಮಾನವಾದ ಮನಸ್ಸು ಇದ್ದೇ ಇರುತ್ತೆ. ಅದರಲ್ಲಿಯೂ ಪ್ರೀತಿ ವಿಚಾರದಲ್ಲಿ ಗಂಡಸರಿಗಿಂತ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಆಸೆ ಜಾಸ್ತಿಯೇ ಇರುತ್ತೆ. ಕೆಲವು ಬಾರಿ ಅವರು ಅದನ್ನು ತೋರಿಸಿಕೊಳ್ಳುವುದಿಲ್ಲ. ಡೈರೆಕ್ಟಾಗಿ ತೋರಿಸ್ಕೊಳ್ಳದೇ ಇದ್ದರೂ ಇಂಡೈರೆಕ್ಟಾಗಿ, ಪ್ರತ್ಯಕ್ಷವಾಗಿ ಅಲ್ಲದಿದ್ದರೂ ಪರೋಕ್ಷವಾಗಿ ನಿಮಗೆ ಅವರು ತಮ್ಮ ಪ್ರೀತಿಯ ನಿವೇದನೆಗಳನ್ನು ಹೇಳಿಕೊಡ್ತಿರ್ತಾರೆ. ಆದರೆ ನಿಮ್ಮ ದಡ್ಡ ತಲೆಗೆ ಅದು ಅರ್ಥವಾಗುವುದಿಲ್ಲ. ಕೆಲವು ಬಾರಿ ಅರ್ಥವಾದರೂ ಕೂಡ ಅರ್ಥವಾಗದೇ ಇದ್ದ ಹಾಗೆ ನಟಿಸುವ ನಿಮ್ಮ ಚಾಣಾಕ್ಷತನದಿಂದ ಅವರು ಇನ್ನಷ್ಟು ದೂರ ಉಳಿಯಬಹುದು. ಆದ್ದರಿಂದ ಕೆಲವು ಸೂಚನೆಗಳು, ಕೆಲವು ಸನ್ನೆಗಳನ್ನು ಮಾಡಿದರೆ ಖಂಡಿತವಾಗಿಯೂ ಅವರು ನಿಮ್ಮನ್ನು ಇಷ್ಟಪಡುತ್ತಿದ್ದಾರೆ ಅನ್ನುವ ಅರ್ಥವೇ ಇದರಲ್ಲಿ ಸಿಗುತ್ತೆ. ಅದು ಯಾವ ಸೂಚನೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನಿಮ್ಮನ್ನು ಅವರು ಓರೆಗಣ್ಣಿನಿಂದ ನೋಡುವುದು. ಮುಖ ಕರೆಕ್ಟಾಗಿ ನೆಟ್ಟಗಿದ್ರೂ ಕಣ್ಣು ಮಾತ್ರ ಆ ಕಡೆ ಈ ಕಡೆ ಚಲಿಸದೆ ಒಂದೇ ಡೈರೆಕ್ಷನ್, ಅಂದರೆ ಕಣ್ಣು ನೀವು ಎಲ್ಲಿರ್ತೀರೋ ಆ ಕಡೆಗೆ ಮಾತ್ರ ನಿಮ್ಮ ಕಣ್ಣು, ಅವರ ಕಣ್ಣು ಗುಡ್ಡೆಗಳು ನಿಮ್ಮ ಮೇಲೆ ಬರುವ ಹಾಗೆ ನೋಡಿಕೊಂಡು ಕಿರುನಗೆ, ಅಂದರೆ ಅರ್ಧ ತುಟಿಯಲ್ಲಿ ನಗುವಂತಹ ಒಂದು ಕಿರುನಗೆ, ಈ ಪುಟ್ಟ ಕಿರುನಗೆ ನಿಮ್ಮಲ್ಲಿ ಬೀರಿದರೆ ಆಯಿತು, ಖಂಡಿತ ನಿಮ್ಮನ್ನು ಅವರು ಇಷ್ಟಪಡ್ತಿದ್ದಾರೆ ಅನ್ನುವ ಸೂಚನೆ ಇರುತ್ತೆ. ಇನ್ನು ಕುಳಿತುಕೊಳ್ಳುವಾಗ ಸ್ನೇಹಿತರು, ಫ್ರೆಂಡ್ಸ್ಗಳೆಲ್ಲರೂ ಜೊತೆಗಿರ್ತಾರೆ. ಅದರಲ್ಲಿ ನಿಮ್ಮನ್ನು ಇಷ್ಟಪಡುವಂತಹ ಒಬ್ಬಳು ಹುಡುಗಿನೂ ಇರ್ತಾಳೆ ಅಂದ್ಕೊಳ್ಳಿ. ಅವರು ಕೂತಿರುವಾಗ ಅವರ ಕಾಲಿನ ಒಂದು ಡೈರೆಕ್ಷನ್ ಏನಿರುತ್ತೆ ಅದು ನಿಮ್ಮ ಕಡೆಗಿತ್ತು ಅಂದರೆ ಆ ಹುಡುಗಿ ನಿಮ್ಮನ್ನು ಇಷ್ಟಪಡುತ್ತಿದ್ದಾಳೆ ಅನ್ನುವ ಅರ್ಥವೇ ಸಿಗುತ್ತದೆ. ಅವರ ಮನಸ್ಸು ಬಿಚ್ಚು ಮಾತನಾಡಿಕೊಳ್ಳಲು ಸ್ವಲ್ಪ ಸಂಕೋಚವಾಗಬಹುದು. ಅಂತಹ ಸಮಯದಲ್ಲಿ ನೀವೇ ನೇರವಾಗಿ ಹೋಗಿ ಅವರನ್ನು ಪರಿಚಯ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾತನಾಡಿಸುವುದರಿಂದ ಅವರು ನಿಮ್ಮ ಮಾತುಗಳನ್ನು ಕೇಳಬಹುದು. ಇನ್ನು ಸ್ತ್ರೀ ಪುರುಷರ ಇಷ್ಟಪಡುವ ಆಸಕ್ತಿದಾಯಕ ವಿಚಾರಗಳನ್ನು ತಿಳಿಯಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕರು, ದೈವಜ್ಞರು, ಗುರುಗಳು ಆದ ಶೇಷಗಿರಿ ಭಟ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಧನ್ಯವಾದಗಳು.